ಬೇಡ ಮಗ, ಬೇಡ ಮಗ. ಪ್ರಾಣವನ್ನು ಉಳಿಸಿದ
ಉದಯ, ನಮ್ಮ ಫಸ್ಟ್ ಆರ್ಡರ್ ಬಂದಿದೆ, ಪನ್ನೀರ್ ಟಿಕ್ಕಾ ರೈಸ್ ಬೌಲ್.
ಇದ್ದಾರೆ, ಅದು ನಮಗ್ ತಿನ್ಸ್ಬೇಕು ಅಂತ ಊರಿಂದ ಬಂದಿದ್ದಾರೆ.
ಊರಿಂದ ಗಿಣ್ಣು ಗಿಣ್ಣು ಕೊಡಕ್ಕೆ ಕೊಟ್ಟಿದೆ ಅಷ್ಟೇ.
ಏನು ವಯಸ್ಸು ನಮ್ ಸೈಡ್ ಇದೇ ತರ ಗಿಣ್ಣು ಮಾಡೋದು.
ಗಿಣ್ಣು, ಶೆಕೆ ಗಿಣ್ಣು. ಮಾತಾಡ್ಸ್ರೆ ಮಾತಾಡ್ತಾರೆ.
ಹಲೋ ಗೈಸ್, ಹೇಗಿದ್ದೀರಾ?
ಓ.
ಎಲ್ಲ ಚೆನ್ನಾಗಿದ್ದೀರಾ?
And
Guys, something exciting is coming in the next vlog.
ಅದರ
ಏ ಅದ್ರಲ್ಲಿ ಹೇಳಿದಿಲ್ಲ, ಪಾತ್ರೆ ತಿಕ್ಕು ಅಂತ ಹೇಳಿದಳಲ್ಲ ಚೆನ್ನಾಗಿ.
ನೋಡಿ, ಹಿಂಗ್ ಹಾಕೊಂಡು ಹಿಂಗ್ ಮಲ್ಕೊಂಡೈತೆ. ಎಲ್ಲೋ ಅನಕೊಂಡ ಇಲ್ಲಿ.
ಈ ಕಡೆ ಚೂಡಂಡ್ ಈ ಬಾತುಗಳನ್ನೆಲ್ಲ ತಗೋಗಿ ಏನ್ ಮಾಡ್ತೀವಿ? ಇಂಜಿನಿಯರಿಂಗ್ ಕಾಲೇಜ್ ಸೇರ್ಸಿ computer. Hi guys, welcome back to Saga Stories.
Welcome back. And ಇದು ನಮ್ಮ ಹೊಸ ವ್ಲಾಗ್.
ಇದು ಹೊಸ ಬ್ಲಾಗ್ಗೆ ಸ್ವಾಗತ. ಆ್ಯಂಡ್ ಇವತ್ತು ನಾವು ಊಟಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ.
ಎಸ್,
ನಮ್ಮ ಫೇವ್ರೇಟ್ ಸ್ಪಾಟ್ಗೆ ನಮ್ಮ ಬಾಯ್ಸ್ನ ಕರ್ಕೊಂಡು ಹೋಗ್ತಿದ್ವಿ. ಮುಂಚೆನೂ ಹೋಗಿದ್ರು ಅವರು. ಸೊ ನಾವೆಲ್ಲ ಒಟ್ಟಿಗೆ ಹೋಗಿಲ್ಲ, ನಾಲ್ಕು ಜನ. ಸೊ ನಾವು ಒಟ್ಟಿಗೆ ಹೋಗ್ತಾ ಇದ್ದೀವಿ ಇವಾಗ.
ಆ್ಯಂಡ್ ಇದು ನೀವು ಟ್ರೆಕ್ ವ್ಲಾಗಲ್ಲೇ ನೋಡಿರ್ತೀರಾ, ಅಡ್ವೆಂಚರ್ ವ್ಲಾಗಲ್ಲಿ ಶಿವಕುಮಾರ್ ಮಿಸ್ಸು ಆ್ಯಂಡ್ ಇವಾಗಲೂ ಮಿಸ್ಸು.
ಮಿಸ್ಸು. ಸೊ ನಾವು ಊಟಕ್ಕೆ ಹೋಗ್ತಾ ಇದ್ದೀವಿ ಸ್ವಲ್ಪ ಹಂಗೆ.
ಅಡ್ವೆಂಚರ್ ಆಗಲ್ಲ, ಅವನೇ ಮಿಸ್ ಆದ, ಈಗ ನಾವೇ ಮಿಸ್ ಮಾಡ್ಕೊತಾ ಇದೀವಿ. ಬೇಕು ಅಂತ ಬೇಡ ಅವನು ಅಂತ ಮಿಸ್ ಮಾಡ್ಬಿಟ್ವಿ.
ಏನ್ ಅಲ್ವಾ ಗೈಸ್? ಅವನು ಏನು ಗೊತ್ತಾ ಕೇಳಲಿ.
ಶಿವಕುಮಾರ್ ವ್ಲಾಗಲ್ಲಿ ಇಲ್ದಿರೋದಕ್ಕೆ 2 ನಿಮಿಷ ಮಗ ಬೇಡ.
ಇಲ್ಲ, ಏನೋ ಹಗ್ಗ ಹಲ್ಲು ಕಟಾರೆ.
ನೆಗೆ ಚೂಸು ಮಾಡ್ತಾನೆ. ಬೇಡ ಮಗ,
ಫ್ಯಾನ್ ಇಷ್ಟ ಐತೈತೆ ಮಗ, ಆಗಲ್ಲ.
ಬೇಡ ಮಗ, ಬೇಡ ಮಗ.
ಪ್ರಾಣವನ್ನು ಉಳಿಸಿದ
ಉದಯವರಿಗೆ ಅಲ್ಲ ಗೈಸ್, ನೆನ್ನೆ ಬರ್ತೀನಿ ಟ್ರೆಕ್ಕಿಗೆ ಬರ್ತೀನಿ ಅಂತ, ಕುಂತಿ ಬೆಟ್ಟಕ್ಕೆ ಬರ್ತೀನಿ ಅಂತ ಹೇಳೋದನು 11:30 ಮೆಸೇಜ್ ಹಾಕೋನೆ, "Guys, sorry, I can't come, urgent work."
ಅಭಿನಂದನೆಗಳು. I have emergency work at 6:30 AM.
ನಾವು ರಿಪ್ಲೈನೂ ಮಾಡಿಲ್ಲ, ಫೋನು ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ. ಹಂಗೆ
ಅವರು ಮಾಡಿಲ್ಲ, ಎಲ್ಲಿದ್ದೀರಾ, ಬಂದಿರಾ, ಏನು ಕನ್ಸರ್ನೇ ಇಲ್ಲ.
ಹಾಂ, ಬರ್ತೀನಿ ಅಂತ ಹೇಳ್ಬಿಟ್ಟು ಮೋಸ ಮಾಡೋನೆ, ಮಿತ್ರ ದ್ರೋಹಿ ತಾನೆ. ಕಮೆಂಟ್ ಮಾಡಿ, ಶಿವಕುಮಾರ್ ಯಾಕೆ ಹಿಂಗೆ ಮಾಡಿದ್ರಿ, ಸರಿನಾ ನೀವು ಮಾಡಿದ್ದು ಅಂತ. ನಾವು ಬರ್ತಾನೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ರೆ.
ಆಮೇಲೆ ಅವ್ರು ಎಷ್ಟು ಫನ್ನ ಮಿಸ್ ಮಾಡ್ಕೊಂಡ್ರು ಅಂತ ನೀವು ಹೇಳಿ ಕಮೆಂಟ್ಸ್ ಅಲ್ಲಿ.
ಎಸ್, ಹೆಂಗಿತ್ತು ಟ್ರೆಕ್ಕು? ಮಿಸ್ ಮಾಡ್ಕೊಂಡ ಅವನು. ಅವ್ನು ಮತ್ತೆ ಏನು ಹೇ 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 ಹೇ, ಅಲ್ಲಿ ಯಾವುದು ಲಾಸ್ಟುದು?
ಯಾರಿಗೂ ಅರ್ಥ ಆಗಲ್ಲ ನಮ್ ಬಿಟ್ಟಿರೋದೆಲ್ಲ. ಅದೇ ಯಾವುದು ಓಪನ್ ಉಂಟಾ?
ಇಲ್ಲಿ ಯಾವುದು?
ಅದೇ ಲಾಸ್ಟ್.
ಇದೆಲ್ಲ ಅರ್ಥ ಆಗಲ್ಲ ಯಾರಿಗೂ, ದಯವಿಟ್ಟು ಹೇಳ್ಬೇಡಿ.
ಚಲೋ ಚಲೋ ಚಲೋ, ಟೈಮ್ ಆಯಿತು, ಟೈಮ್ ಆಯಿತು.
ಸರಿ ಬನ್ನಿ ಗೈಸ್, ಹೋಗೋಣ, ಲೇಟ್ ಆಗಿದೆ, ಟೈಮು 2:45.
ನಮ್ಮ ಫೇವ್ರೇಟ್ ಸ್ಪಾಟ್ ಕರ್ಕೊಂಡು ಹೋಗ್ತೀವಿ. ಯಾವುದು ಅಂತ ನಿಮ್ಗೆ ಗೊತ್ತಿರುತ್ತೆ, ಅದು ಏನು ಅಂತ ಅಲ್ಲೇ ಹೋಗಿ ತೋರಿಸ್ತೀವಿ.
24 ಮಿನಿಟ್ಸ್ ಆಯ್ತು.
ಚಲೋ ಚಲೋ ಚಲೋ. ಲೋ, ನೀವಿಬ್ರೇನು ಅಣ್ಣ ತಂದಿರು ಟ್ವಿನಿಂಗ್ ಮಾಡ್ತಾ ಇದ್ದೀರಾ?
ಇದು ಸಣ್ಣ ತಂದಿರುವಾಗ ನಾವು brother from
ಅಣ್ಣ ತಂದಿರ ನೀವು?
ಒಂದೇ ಆಯ್ತಾ, ಹಚ್ಕ ಉಚ್ಕ
another mother.
ಅಚ್ಕ.
ಹುಟ್ಟಿರೋ ಮಕ್ಕಳು ನಾವು.
ಆ್ಯಂಡ್ ಹೊಸದಾಗಿ ವಿಡಿಯೋಸ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಲಾಸ್ಟು ಕುಂತಿ ಬೆಟ್ಟ ವ್ಲಾಗೆಲ್ಲ ಇಷ್ಟ ಆಗಿದ್ರೆ ಇಷ್ಟ ಆಯ್ತಾ ಅಂತ ಹೇಳಿ.
ಕಮೆಂಟ್ಸ್ ಬರ್ತಾ ಇಲ್ಲ, ಕಮೆಂಟ್ಸ್ ಕಮ್ಮಿ ಆಗ್ತಾ ಇದೆ, ವ್ಯೂವರ್ಸ್ ಕಮ್ಮಿ ಆಗ್ತಾ ಇದ್ದಾರೆ.
ಎಸ್,
ಗಗನ ನನ್ನ ರಾತ್ರಿ ಗಳಗಳಗಳ ಅಂತ ಹತ್ತು ಬಿಟ್ಲು.
ವ್ಯೂವರ್ಸ್ ಕಮ್ಮಿ ಆಗ್ತಾರೆ.
ಸೊ ವಿಡಿಯೋಸ್ ನೋಡಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನಾವು ರಿಪ್ಲೈ ಮಾಡ್ತೀವಿ. ಯಾರೋ ಒಂದ್ ಜನ ರಿಪ್ಲೈ ಮಾಡಲ್ಲ, ನಮಗೆ ತೋರ್ಸಲ್ವೇನೋ ಆ ಕಮೆಂಟ್ಸ್ ಗೊತ್ತಿಲ್ಲ. ನಾವೆಲ್ಲ ಕಮೆಂಟ್ಸ್ಗೂ ರಿಪ್ಲೈ
ಕೆಲವೊಂದು
ನಾನು ಹೇಳೇ ಬಿಡ್ತೀನಿ, ಐಶ್ವರ್ಯ ಐಶು ಅನ್ನೋರೇ, ನಾವು ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಮಾಡ್ತೀವಿ.
ಅದೇನ್ ಕೆಲವೊಂದು ಕಮೆಂಟ್ಸ್ ಶೋ ಆಗಲ್ಲ.
ಶೋ ಆಗಲ್ಲ.
ಅವ್ರು ನನಗೂ ತೋರಿಸ್ತಾರೆ, ಕಮೆಂಟ್ಗೆ ಯಾಕೆ ರಿಪ್ಲೈ ಮಾಡಿಲ್ಲ ಅಂತ. ನಾನು ನೋಡಿದ್ರೆ ಶೋ
ಕಮೆಂಟ್ಸೇ ಇರಲ್ಲ, ಹೌದು. ನಿಮ್ಮ ಕೆಲವೊಂದು ಕಮೆಂಟ್ಸು
ರಿಪ್ಲೈ ಅಲ್ಲ, ತೋರ್ಸಲ್ಲ ನಮಗೆ, ಅದಕ್ಕೆ ರಿಪ್ಲೈ ಮಾಡಕ್ ಆಗಿರಲ್ಲ. ಇಲ್ಲ
ತೋರಿಸಿದ್ರೆ ನಾವು ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ, ನಿಮ್ಮೊಬ್ಬರಿಗೆ ಯಾಕೆ ರಿಪ್ಲೈ ಮಾಡಲ್ಲ ಹೇಳಿ?
ಅಂಡ್ ಸುಷ್ಮಾ ಅಂತ ಒಬ್ರು ಹಾಯ್ ಹೇಳಿ ಹಾಯ್ ಹೇಳಿ ಅಂತ ಎಷ್ಟೊಂದು ಕಮೆಂಟ್ ಬನ್ನೂರಿಂದ ಸುಷ್ಮಾ.
ಬನ್ನೂರಿಂದ. ಸುಷ್ಮಾ ಅವರೇ ಹಾಯ್. ಸೊ ಬನ್ನಿ ಹೊರಡೋಣ, ನಮ್ಮ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಚಲೋ guys, let's go brother, let's go, let's go. ವಾಂಗ Monica. ನಾವು are going, let's go. And guys, ನಾವು ರೀಚ್ ಆಗಿದ್ದೀವಿ ನಮ್ಮ ಫೇವ್ರೆಟ್ ಪ್ಲೇಸ್ ಗ್ರೀನ್ ಡೇಸ್. ಮತ್ತೆ ಬಂದಿದ್ದೀವಿ, ನಿಮಗೆ ಮತ್ತೆ ತೋರಿಸ್ತಾ ಇದ್ದೀವಿ. ಯಾಕಂದರೆ ಇವರು ಬರಬೇಕು ಅಂತ ಹೇಳಿದ್ರು, ಹೋಗೋಣ ಇಲ್ಲಿ ಊಟ ಮಾಡೋಣ ಅಂತ, ಶೌರ್ಯ ಮತ್ತು ಉದಯ್. ಆ್ಯಂಡ್ ನಾವು ಕಾರ್ತಿಕ ಮಾಸ ಪ್ರಯುಕ್ತ ಪ್ಯೂರ್ ವೆಜ್ ಆಗಿದ್ದೀವಿ. ಸೊ ವೆಜಿಟೇರಿಯನ್ ಪನ್ನೀರ್ ಬೌಲ್ ಜನ ತಿನ್ನೋಣ ಅಂತ ಬಂದಿದ್ದೀವಿ. ಡಿಸ್ಕಸ್ ಮಾಡ್ತಾವ್ರೆ, ಬನ್ನಿ. ಇದೇ ನೋಡಿ. ಸೊ ಇಲ್ಲಿ ನಾವು ಪನ್ನೀರಲ್ಲಿ ಏನಾದ್ರು ಆರ್ಡ್ರ್ ಮಾಡ್ಕೋಬೇಕು, ಆರ್ಡರ್ ಮಾಡ್ತೀವಿ. ಬಾಮ, ಆರ್ಡ್ರ್ ಮಾಡೋಣ. ಹಾಂ.
ರೋಸ್ಟೆಡ್ ಚಿಕನ್ ಬೌಲ್, ಒಂದು ರೋಸ್ಟೆಡ್ ಚಿಕನ್ ಬೌಲ್.
ಒಂದು ಶವರ್ಮಾ ಚಿಕನ್.
ಎಲ್ಲಾನು ಹೇಳ್ಬಿಡು, ಶವರ್ಮಾ ಚಿಕನ್ ಬೌಲ, ಒಂದು ರಷ್ಯಾ ಚಿಕನ್ ಬೌಲ ಅಂತ.
ಒಂದು tikka rice bowl veg
ಅಲ್ಲಿದ್ರೆ ಸೈಡ್ ನಿಂತ್ಕೊಂಡು shawarma chicken ಬೌಲ ಅಂತ ಅವ್ನೆ.
veg
ನಿನಗೆ ಪನ್ನೀರ್ ಆರ್ಡರ್ ಮಾಡ್ಕೊಡ್ತೀವಿ, ಸುಮ್ಮನೆ ನಿಂತ್ಕ ಸೈಲೆಂಟಾಗಿ.
tikka rice bowl mushroom ಬರುತ್ತಾ, ಪನ್ನೀರ್ ಬರುತ್ತಾ?
ನಾ ಯಾವ್ದಾರ ಆರ್ಡರ್ ಮಾಡ್ಕೊತೀವಿ.
ಮಾ, ಇದು ಕಾಟೇಜ್ ಚೀಸ್ ಹೇಳ್ದ ಮಾಮ ನಿಪ್ಪಣ್ಣು, ಕಾಟೇಜ್ ಚೀಸ್ ಟ್ರೈ ಮಾಡಿ ಅಂತ.
ಎಲ್ಲಿದೆ?
Cottage cheese paneer rice bowl.
ಎಲ್ಲೈತೆ ಅದು?
ಪನ್ನೀರಲ್ಲೇ cottage
ಎಲ್ಲ ಇರುತ್ತೆ, ಹೇಳು ಅಷ್ಟೇ.
ಏನು cotton cheese?
Cottage.
Cottage.
Cottage cheese veg bowl. ಸರಿ ಆಯ್ತು.
ನಮ್ಮ ಫಸ್ಟ್ ಆರ್ಡರ್ ಬಂದಿದೆ, ಪನ್ನೀರ್ ಟಿಕ್ಕಾ ರೈಸ್ ಬೌಲ್.
ಆ ಬೋರ್ಡ್ ಗೀಡೆಲ್ಲ ಗೊತ್ತಿಲ್ಲ ನನಗೆ.
ಎಸ್, ನಾವು 3 ಬೌಲ್ ಆರ್ಡರ್ ಮಾಡಿದ್ದೀವಿ.
ಮಹಾಲಕ್ಷ್ಮಿ ಎದುರುಗಡೆಗೆ ಒಂದು ಸೈಕಲ್ ಅಂಗಡಿ ಅಲ್ಲೆಲ್ಲ ಇದೆ, ಜಿಮ್ ಎಲ್ಲ ಇದೆ, ATM ಅಲ್ಲೆಲ್ಲ ಅಲ್ಲಿ.
ಹೆಂಗಿದೆ ಮಗ ಪನ್ನೀರ್ ಟಿಕ್ಕಾ ರೈಸ್ ಬೌಲ್?
ತಿನ್ಬಿಟ್ಟು ಹೇಳ್ತೀನಿ ತಾಳು.
ತಿಂದು 2 ವರ್ಷ ಆಯ್ತಂತ ನೀನು ಅಲ್ವಾ? ಬಂದು 2 ವರ್ಷ ಆಗಿದೆ ಇಲ್ಲಿಗೆ. ನೀನು ಶೌರ್ಯ 2 ವರ್ಷ,
ಹಾಂ,
ಎರಡಲ್ಲ, ಹೋದ
ನಾವು 1 ವರ್ಷ ಆಗಿತ್ತು. ಲಾಸ್ಟ್ ಮಂತ್, ಲಾಸ್ಟ್ 2 ವೀಕ್ ಬಂದಿದ್ವಿ.
ವರ್ಷ.
ಉದಯ್ ಡ್ಯಾನ್ಸ್ ಆಡ್ತಾನೆ ತಿನ್ಬಿಟ್ಟು. ಹೆಂಗೈತೆ ಮಗ?
ನನಗಂತೂ ಸಖತ್ ಇಷ್ಟ ಆಗೋದು ಇಲ್ಲಿ, ಬೇಜಾರೇ ಆಗಲ್ಲ ಅನ್ಸುತ್ತೆ, ಆ ಥರ ಮಾಡ್ತಾರೆ.
ಹೌದಾ ಗುರು?
ಹೌದು, ಕ್ಯಾಲೋರಿ ಫ್ರೀ, ಅದೊಂದು ಖುಷಿ. ಎಷ್ಟು ತಿಂದರೂ ಏನೂ ಆಗಲ್ಲ, ಡಯಟ್ ಫುಡ್. ಪನ್ನೀರೆಲ್ಲ ಪಡ್ಚಾಗೈತೆ. ಇದು ಬಂದು ರೋಸ್ಟೆಡ್. ಉದಯ್ ನಿನಗೆ
ಗೈಸ್, ನಮ್ಮ ಆರ್ಡರ್ಗಳು ಬಂದಿದೆ.
ಇದೇ ರೋಸ್ಟೆಡ್ ಚಿಕನ್ ರೈಸ್ ಬರಲ್ವಾ?
This one is roasted chicken rice,
ಇದು cut ಮಾಡೋದು ನೋಡಿದ್ರೆ ಖುಷಿ ಆಗುತ್ತೆ ಗುರು ನನಗೆ.
paneer bowl.
Paneer tikka rice bowl, ಇದು
paneer tikka rice bowl ಇನ್ನೊಂದು ಬರ್ತದೆ ಪನ್ನೀರ್.
ಹಿಂದೆ ಹೇಳ್ಬಿಡು.
ಚಿಕನ್ ಟಿಕ್ಕಾ ರೈಸ್ ಬೌಲ್, ಅಷ್ಟೇ ಡಿಫ್ರೆನ್ಸ್. ಆ್ಯಂಡ್ ಇವಾಗ ಶೌರ್ಯನ ಆರ್ಡರ್ ಬಂತು, cottage cheese paneer rice bowl.
ಅದು ಆರ್ಡರ್ ಒಳ್ಳೆ
ನಂಗೆ ಏನು ಕೊಡ್ತೀರಾ ಗೈಸ್? ನಂಗೆ ಯಾವ್ದು ಬೌಲೇ ಬಂದಿಲ್ಲ.
ಇದು ಹೆಂಗ್ ಖಾಲಿ ಆಯ್ತು ಅಂತ ಅನ್ಕೊಂಡಿದ್ಯಾ ನೀನು?
ನಿಮ್ದು ಕೈ ಹಾಕಿದ್ರೆ 2 ನಿಮಿಷ ಕೈ ಖಾಲಿ ಆಗುತ್ತೆ. ನಾನು 2 ತುತ್ತು ತಿನ್ನೋಷ್ಟೊತ್ತಿಗೆ.
ಅಲ್ಲಲ್ಲ ಚಿನ್ನು ಮರಿ ಕುಣು ಮರಿ, ಅಲ್ಲಲ್ಲ ಮುನು ತಿನ್ನಕ್ಕೆ ಬರಲ್ಲ ನಿಂಗೆ.
ಒಂದ್ ನಿಮಿಷ ನೀನೇ
I I I I
ಸ್ವಾಹ.
ಓಂ ಸ್ವಾಹ.
ಸಾಕಾಗಿದೆ ಅವತ್ತು ಮಾತ್ರ ತಿನ್ನೋಕೆ.
Bro bro.
ನಂತರ ಮಾಡು.
Why do you have two spoons?
ತಿಂದ್ಬಿಟ್ಟು ಮಾಡ್ತೀನಿ. ಇಲ್ಲ, ನಂದು ತಾಳು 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 ಅಂತಾರ ಮಾಡ್ತಿದ್ರು.
ಇನ್ನೊಂದು ಸ್ವಲ್ಪ ಹೊತ್ತು ಹಿಂಗೆ ಅಲ್ಲಾಡ್ಬೇಕು.
ಹಿಂಗೆ ಅನ್ಬೇಕು ಕೈಯಲ್ಲ.
ಸ್ಟಾಲ್ ಹೆಂಗ್ ಹಿಡಿತಾರೆ?
ಹಾಂ, 3 ಬೌಲ್ ಸಾಕಾಗಿಲ್ಲ ಅಂತ ಒಂದು Cocoa banana ಸ್ಮೂದಿನ ಆರ್ಡ್ರ್ ಮಾಡ್ಕೊಂಡಿದ್ದೀವಿ.
Smoothie.
ಎಲ್ಲ ಹೆಲ್ದಿ ಸಿಗೋದು ಗೈಸ್, ಇಲ್ಲೆಲ್ಲ ಸಿಗೋದು just healthy diet
ಒಂದೇ ಒಂದು smoothie.
Yes,
based fruits smoothies.
ಓ, ಒಂದ್ ಕೇಳಿದ್ರೆ ಮೂರ್ ಸ್ಟಾಕ್ ಕೊಟ್ಬಿಟ್ರು ಅವರು. ಕುಡ್ದು ಸಾಯರಿ, ಕುಡ್ದು ಸಾಯರಿ ಅಂತ.
ಪೇಪರ್ದು ಏನಿಲ್ಲ.
ಒಂದು ಆರ್ಡರ್ ಮಾಡ್ಕೊಂಡು 4 ಎಕ್ಸ್ಟ್ರಾ ಇಸ್ಕೊಂಡಿದೀವಲ್ಲ ಮನುಷ್ಯರು ನೀವು.
ಆಯ್ತು ಬಿಡು, ಎತ್ತು. You can feel banana.
coco banana, oats banana ಎಲ್ಲ ಒಂದೇ.
ನಮ್ಮದೇ ಮಾ,
ಏ ಯಾಕೆ ಚೆನ್ನಾಗೈತಲ್ಲ?
ನಮ್ಮದೇ ಬಿಡು, ಕೊಟ್ಕೊಳ್ಳೋಣ
It's really like banana shake ಅಷ್ಟೇ ಅಲ್ವಾ? ಅಷ್ಟೇ ತಾನೇ?
ಅಷ್ಟೇ ಅಷ್ಟೇ. ಇದು ಬಾದಾಮ್ ಆಲ್ಮಂಡ್ ಓಟ್ಸು ಚೆನ್ನಾಗಿರುತ್ತೆ,
ಇನ್ನೊಂದು ರೌಂಡ್ ಕೊಡ್ಬಿಡಿ ನಂಗೆ ಪ್ಲೀಸ್.
ಬೇಡ ಬಿಡು.
ಇವ್ರು ಜಾಸ್ತಿ ಬನಾನ ಹಾಕಿದ್ದಾರೆ ಅನ್ಸುತ್ತೆ.
ನಾನು ಹೆಂಗಿದ್ರು ಕುಡಿತೀನಿ, ಬಟ್ ಬನಾನಾ ಇಷ್ಟ ಇಲ್ಲ ನನಗೆ.
ಅಲ್ಲ, ಇವ್ರು ಮಾಡಲ್ಲ, ಕಟ್ ಮಾಡಮ್ಮ.
ಏನೋ ಕೋಕೋ ಹಾಕ್ಬಿಟ್ಟು.
ತಗೋಬರ್ತಾರಾ?
ಚೆನ್ನಾಗಿದೆ
ಇನ್ನೊಬ್ರು ಇರ್ತಾರೆ, ಅವ್ರು ಮಾಡ್ತಾರೆ.
ಗೈಸ್. ಅದೆಲ್ಲ ಮುಗಿಸಿ ಮನೆಗೆ ಬಂದ್ವಿ. ಆ್ಯಂಡ್ ಇವಾಗ ಒಂದು ಸರ್ಪ್ರೈಸ್ ಇದೆ ನಿಮಗೆ, ನಮ್ಮ ಮನೆಗೆ ಒಂದು ಸರ್ಪ್ರೈಸ್ ಬಂದಿದೆ ನೋಡಿ. ನಮ್ಮ ಸರ್
ಸರ್ಪ್ರೈಸ್ ಬಾರಮ್ಮ, ಇಡ್ಲಿ ಪರವಾಗಿಲ್ಲ.
ವಾ ನೋಡಿ, ಕ್ಯಾಮ್ರಾ ಹಿಡಿದ್ರೆ ನಾಚ್ಕೊ ಓಡೋಯ್ತಾರೆ
ಗೈಸ್, ನಮ್ಮ ಅಮ್ಮಂಗೆ ಶಿವಕುಮಾರ್ ಮನೆಯಲ್ಲಿ ಗಿಣ್ಣು ಇಡ್ಲಿ ಮಾಡಿದ್ರಲ್ಲ, ಅದ್ರ ಬಗ್ಗೆ ಹೇಳಿದ್ದೆ. ಸೊ ಊರಲ್ಲಿ ಯಾರೋ ಗಿಣ್ಣಾಲ್ ಕೊಟ್ಟಿದ್ರು ಅಂದ್ಬಿಟ್ಟು ನಮ್ಮ ಅಮ್ಮನೂ ಟ್ರೈ ಮಾಡಿದ್ದಾರೆ. ಅದು ನಮಗ್ ತಿನ್ಸ್ಬೇಕು ಅಂತ ಊರಿಂದ ಬಂದಿದ್ದಾರೆ.
ಊರಿಂದ ಗಿಣ್ಣು ಗಿಣ್ಣು ಕೊಡೋಕ್ಕೆ.
ಏನು ಮೈಸೂರಲ್ಲಿ ಏನು ಕೆಲಸ ಇಲ್ಲ, ಗಿಣ್ಣು ಕೊಡೋಕ್ಕೋಸ್ಕರ ಬಂದಿರೋದು ನೋಡಿ ಗಿಣ್ಣು ಇಡ್ಲಿ.
ಇಲ್ಲ
ನಮ್ಮನೆ ಇಡ್ಲಿ ಪಾತ್ರೆ ಸ್ವಲ್ಪ ಚಿಕ್ಕದು, ಅದಕ್ಕೆ ಸ್ವಲ್ಪ ಚಿಕ್ಕದಾಗೈತೆ ಅಷ್ಟೇ. ಆಮೇಲೆ ನೋಡಿ ಇದು ಗಿಣ್ಣು, ನಮ್ಮ ಸೈಡ್ ಇದೇ ತರ ಗಿಣ್ಣು ಮಾಡೋದು.
ಫುಲ್ ತೆಳುಗಾಗ್ಬಿಟ್ಟಿದೆ ಅಷ್ಟೇ. ಗಿಣ್ಣು, ಶೆಕೆ ಗಿಣ್ಣು. ಏನು ಏನು ಹಾಕೋರು?
ತೆಳ್ಳಗಾಗಿಲ್ಲ, ರಸ ಬಿಟ್ಟಿರೋದು.
ಬಾದಾಮಿ ಪೌಡ್ರ್ ಅದು.
ಆಮೇಲೆ ಇದು ಕೊಬ್ಬರಿ ತುರಿ.
ಕೊಬ್ಬರಿ ತುರಿ ಉಳ್ದಿತ್ತು ಅದಕ್ಕೆ.
ಹಾಂ, ಗಗನವ್ರ ಅಮ್ಮನ ಮಾತಾಡ್ಸಿ ಅಂತ ಕಮೆಂಟ್ ಹಾಕಿದ್ರು, ಮಾತಾಡ್ಸು.
ಮಾತಾಡಮ್ಮ, ಅವ್ರಿಗೆ ಏನ್ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು ಅಂತ
ನೀನು ಮಾತಾಡ್ಸ್ರೆ ಮಾತಾಡ್ತಾರೆ.
ಹಲೋ ಗೈಸ್, ಹೇಗಿದ್ದೀರಾ?
ಓ
ಎಲ್ಲ ಚೆನ್ನಾಗಿದ್ದೀರಾ?
ನೋಡಿ
ಹ್ಞೂ
ಇದೇ ಥರ ಸಾಗಾ ಸ್ಟೋರೀಸ್ ನೋಡ್ತಾ ಇರಿ,
ಹಾಂ ಬರಲಿ.
ಸಪೋರ್ಟ್ ಮಾಡ್ತಾ ಇರಿ.
ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿದ್ರ ಗೈಸ್, ಕೊನೆಗೂ ಮಾತಾಡ್ಬಿಟ್ರು. ಗಗನವ್ರ ಅಮ್ಮನ ಮಾತಾಡ್ಸಿದ್ವಿ. ಅವಾಗ ಅವಾಗ ಮಾತಾಡ್ಸ್ತಾ ಇರ್ತೀವಿ, ಅವ್ರು ಈ ಫೋನಲ್ಲಿ ಹಿಂದೆ ಮಾತಾಡೋದು ಜಾಸ್ತಿ.
ಆಮೇಲೆ ನಾವ್ ಹೇಳಿದ್ವಿ, ನಾವು ಡಯಟ್ ಅಲ್ಲಿ ಇದೀವಿ, ನಾವು ತಿನ್ನಲ್ಲ ಅಮ್ಮ, ಬೇಡ ಬೇಡ ಅಂತ ಅಂದ್ರುವೆ ಮಾಡಿದೀನಿ ತಗೊಂಡ್ ಹೋಗು ಅಂತ ನಮ್ಮ ಅಪ್ಪ ಕಳ್ಸಿರೋದು.
ಅದಕ್ಕೋಸ್ಕರನೇ ಬಂದಿರೋದು.
ಹೋಗಿ ಹೋಗಿ ಹೋಗಿ, ಏನು ಕೆಲಸ ಇಲ್ಲ ಮೈಸೂರಲ್ಲಿ ಊರಲ್ಲಿ ಇದ್ದವರು.
ಗಿಣ್ಣು ಕೊಡೋಕ್ಕೋಸ್ಕರ ಬಂದಿರೋದು.
ನಮ್ಮಮ್ಮ ಅಲ್ಲಿಂದ ತಂದವ್ರೆ ಅಂತ ಅಂದ್ಬಿಟ್ಟು ಗಿಣ್ಣು ತಿಂತಾ ಇದೀವಿ. ಅಂಡ್ ಶೌರ್ಯ ಗಿಣ್ಣು ಬರುತ್ತೆ ಅಂತ ಕಾಯ್ತಾ ಇದ್ರು, ಈಗೆಲ್ಲ ಹೊರಗಡೆ ಹೋಗಿದ್ದಾರೆ ಅವರು ಮತ್ತೆ ಉದಯ್.
ಡಯಟ್ ಪರ್ಚ.
ಅಲ್ಲಿಂದ ಹೋಗಿ ಗಿಣ್ಣಿರುತ್ತೆ ಮನೆಯಲ್ಲಿ ಅಂತ ಕುಣ್ಕೊಂಡ್ ಬರ್ತಾರೆ.
ಶೆಕೆ ಗಿಣ್ಣು ಚೆನ್ನಾಗಿರುತ್ತೆ. ನಿಮ್ಮ ಮನೇಲೂ ಯಾವ್ದೋ ಹಸು ಇದ್ದು ಕರು ಹಾಕಿದ್ರೆ ಶೆಕೆ ಗಿಣ್ಣು ಮಾಡ್ಕೊಂಡು ತಿನ್ನಿ, ವೇಸ್ಟ್ ಮಾಡಬೇಡಿ ಹಾಲನ್ನ.
ಸಖತ್ತಾಗಿದೆ ಇಡ್ಲಿ, ಸಖತ್ತಾಗಿದೆ.
ಹಸು ಇಲ್ಲ ಅಂದರೆ ಎಲ್ಲರೂ ಸಿಕ್ಕಿದ್ರೆ ಹಾಲು ಮಾಡಿಸ್ಕೊಂಡು ತಿನ್ನಿ guys. And
Guys, something exciting is coming in the next vlog.
ಓ, ಬಂದೇ ಬಿಡ್ತಲ್ಲಪ್ಪ.
Next vlog full fun ಆಗಿರುತ್ತೆ. ನೀವ್ ಹೇಳಿರೋ ಚಾಲೆಂಜ್, ಜೋಲೋ ಚಿಪ್ ಚಾಲೆಂಜ್ ನಾವು ಮಾಡ್ತಾ ಇದೀವಿ.
ನೆಕ್ಸ್ಟ್ ವ್ಲಾಗಲ್ಲಿ
ಅಂಜನ್ ಡೈರೀಸ್ ಗುವೆ ಜೋಲೋ ಚಿಪ್ ಚಾಲೆಂಜ್ ನಾವು ಮಾಡ್ತಾ ಇದೀವಿ. ಸೊ ನೆಕ್ಸ್ಟ್ ವ್ಲಾಗ್ ನ ಮಿಸ್ ಮಾಡದೆ ನೋಡಿ.
ಮಿಸ್ ಮಾಡದೆ ನೋಡಿ. ಶೌರ್ಯ ಅವರೇ, ಎಷ್ಟು ಖುಷಿ ಆಗ್ತಿದೆ ನಿಮಗೆ?
ನಮ್ಗೆ ಹೆಲ್ಮೆಟ್ ತೆಗಿಯಕ್ಕಾಯ್ತಲ್ಲ, ಅಷ್ಟು ಖುಷಿ ಆಯ್ತೈತಿ.
ಕೈಯಲ್ಲಿ ಎರಡು ಸಾಮಾನು ಕೇಸ್ ಸಿಗ್ತೇನೋ?
ನಾನು ಕೇಸ್ ಇಲ್ಲ ಮಗ, ಫುಲ್ ಜಾತ್ರೆ.
ಅಂತಂದ್ರೆ ನಮ್ಮ ಅಜ್ಜಿ ಮನೆ ಎಲ್ಲಿ
ಸ್ಪೈಸ್ ಅಂದಿಲ್ವಾ?
ಸ್ಪೈಸನ್ ಇಲ್ಲ, ಸ್ಪೈಸನ್ ನೋಡಿದ್ದೆ, ಒಂದು ಬುಕ್ ಮಾಡ್ಬಿಡು.
ಆನ್ಲೈನೇ ಹಂಗಾರೆ.
It's very special. ನಿಮ್ಗೆ ಯಾವ ಟೈಮಲ್ಲೂ ಸಿಗಲ್ಲ, ವರ್ಷದಲ್ಲಿ ಒಂದಿನ ಸಿಕ್ಕರೆ ಹೆಚ್ಚು.
ಹೌದು, ಸಿಕ್ದಾಗ ತಿನ್ಕೋಬೇಕು.
ನೀವ್ ಎಷ್ಟು ತಗೊಂಡ್ರಿ?
ಐದು ತಗೊಂಡೆ, ನಾಲ್ಕು ತಗೊಂಡೆ ನಾನು.
ಸಖತ್ತು ಈ ಹಾಲು ಕೊಟ್ಟಿದ್ರು, ಗಿಣ್ಣು ಒಂದು ಇದ್ರ ಫುಲ್ ಕೊಟ್ಟಿದ್ರು.
ಇಡ್ಲಿ ಚೆನ್ನಾಗಿದೆ.
ತಿಂದೇ ಬಿಟ್ರ ನೀವು?
ನಾವು ಈಗ ಟೇಸ್ಟ್ ಮಾಡಿದ್ವಿ.
ಅದೇ ನಮಗೆ ತಿನ್ಕೊಂಡು ಇಡ್ಲಿ.
ಇದ್ರಲ್ಲಿ ನಂಗೆ ಯಾವ್ದಾರ ಕಲರ್ ಬೇಕಾದ್ರೆ ಎಲ್ಲ ಲೈಟ್ ಕಲರ್ಸ್ ತಂದಿದ್ದೀರಾ?
ನನ್ನ ಹತ್ರ ಎಲ್ಲ ಇತ್ತಲ್ಲ ಆಲ್ಮೋಸ್ಟ್.
ಹೆಂಗೈತೆ?
ಆಮೇಲೆ ಚಕ್ಲಿ ಕೊಡ್ಬಾಳ ನಿಪ್ಪಿಟ್ಟು.
ಅದು ಹೆಂಗೆ ಇರ್ಲಿ ನಮ್ ಖುಷಿಯಪ್ಪ.
ಚೆನ್ನಾಗೈತೆ. ಏ ಇವ್ರು ಯಾರಂತಾನೆ ಗೊತ್ತಿಲ್ಲ ನಮ್ಮ ಬ್ಲಾಗರ್ಗೆ.
ಗಗನ
ಮಾ ಇಂಟ್ರೊಡ್ಯೂಸ್ ಮಾಡಮ್ಮ.
ಇಡ್ಲಿ ಮಾಡಿದ್ದಾರೆ.
ಇವಳು ನನ್ನ ಫ್ರೆಂಡ್.
ಏ, ನಾನು ಚೆನ್ನಾಗಿ ರೆಡಿ ಆಗ್ಬಾರ್ದಾ?
ಈಗ ಮೇಕ್ ಓವರ್ ಆರ್ಟಿಸ್ಟ್ ಕಟ್ಸಿ ಇವಾಗ.
ಚೆನ್ನಾಗಿ ರೆಡಿ ಆಗಿರ್ಬೇಕಂತ.
ಹೆಂಗೆಗೋ ಪೆಕ್ಕೋ ಪೆಕ್ಕೋ ಪೆಕ್ಕೋ.
ಇವಳು ಏನು ಕೂದಲು ಉದ್ರೋಯ್ತೈತೆ.
ಇದೆಲ್ಲ ಹೇಳ್ಬೇಡ.
ಗೈಸ್, ಇವಳು ನನ್ನ ಫ್ರೆಂಡು. ನೀವು ಒಂದೇ ಒಂದ್ ಬ್ಲಾಗ್ ಅಲ್ಲಿ ನೋಡಿರ್ತೀರ ಇವಳನ್ನ.
ಅದ್ರಲ್ಲೂ ನೋಡಿರಲ್ಲ ಬಿಡು.
ಅದ್ರ
ಏ, ಅದ್ರಲ್ಲಿ ಹೇಳಿದ್ಯಲ್ಲ, ಪಾತ್ರೆ ತಿಕ್ಕು ಅಂತ ಹೇಳಿದಳಲ್ಲ ಚೆನ್ನಾಗಿ.
ನೋಡಿಲ್ಲ, ಏ ವ್ಲಾಗ್ ಮಾಡಿಲ್ಲ ಅದ್ರಲ್ಲಿ.
ಅಂದ್ರೆ ಅದನ್ನ ನಾವು ಯೂಟ್ಯೂಬ್ಗೆ ಹಾಕಿದ್ವಿ.
ಯೂಟ್ಯೂಬ್ಗೆ ಹಾಕಿದೀವಿ, ಅದ್ರಲ್ಲಿ ನೋಡಿರ್ತೀರಾ.
ಅದು
ಇವಳು ನನ್ನ ಇಂಜಿನಿಯರಿಂಗ್ ಕ್ಲಾಸ್ಮೇಟ್.
ನಾವು ಯಾವ್ದ್ರಲ್ಲೂ ನೋಡಿಲ್ಲ ಬಿಡು ಅಂತ.
ಇವತ್ತು ಬಂದಿದ್ದಾಳೆ, ಮದ್ವೆ ಆದ್ಮೇಲೆ ಇವತ್ತೇ ಸಿಗ್ತಾ ಇರೋದು.
ದೀಕ್ಷಾ ಅಂತ ಇವಳ ಹೆಸರು.
ಹಾಯ್. ಹೊಸ ಮೊಬೈಲಲ್ಲಿ ನನ್ನ
ಹೋಗಿ ತಿನ್.
ಹ್ಞೂ ಕಣೆ, ಹೊಸ ಮೊಬೈಲಿ.
ಯಾವುದು ಚೆನ್ನಾಗಿಲ್ಲ ಕಣೋ ಎಲ್ಲ.
ಬಾಯ್ ಬಾಯ್.
ಗಗನ ಬರಲ್ಲ ಅಂತಂತವಳು ಆಗ್ಲೇನೆ.
ಬ್ಯಾಡ ಶಿಷ್ಯ.
ಎಲ್ಲಿ ನಿಮ್ಗೆ ಹೇಳ ಬೇಡ, ಹೆಂಗೆ
ಗಗನ, ನೀನ್ 2 ನಿಮಿಷ ನೀನ್ ಹೊರಗಡೆ ಹೋಗಿ.
ಕಳಿಸ್ಬೇಡಿ ಕಳಿಸ್ಬೇಡಿ ಅಂತ ಹೇಳಿಲ್ಲ ನಿಮಗೆ.
ಅಲ್ಲ, ನೀನ್ ಹೊರಗಡೆ ಹೋಗು, 2 ನಿಮಿಷ ಕನ್ವಿನ್ಸ್ ಮಾಡ್ತೀನಿ ನೋಡು.
ಗಗನ ಬೇಡ ಬಾ ಇವತ್ತು.
ನಾವು ಬ್ಯಾಡ್ಮಿಂಟನ್ ಆಡಕ್ಕೆ ಹೋಗ್ತಿದ್ದೀವಿ ಗೈಸ್, ಹೋಗ್ಲೇಬೇಕು ಮತ್ತೆ.
ಗಗನ ಪುಟ್ಟಿ ಬಾರೋ ಇಲ್ಲಿ. ಬ್ಯಾಡ ಕಣವ,
ನಾನು ಹೋಗಿಲ್ಲ ಅಂದ್ರೆ ಸಚಿನ್ ಹೋಗಂಗೆ ಇಲ್ಲ.
ಪರವಾಗಿ ಅವನು ಇಷ್ಟ ಅದು.
ಅವನು ಇಷ್ಟ ಅದು.
ನೀನ್ ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ತಗೋ ನಿಂದು.
ಬಿ ಇಂಡಿಪೆಂಡೆಂಟ್. ಬೆಳಗ್ಗೆಯಿಂದ ನಿನ್ನ ಇಂಡಿಪೆಂಡೆಂಟ್ ವುಮೆನ್ ಮಾಡಿದೀವಿ ನಾವು. ಒಬ್ಬಳನ್ನೇ ಹತ್ತಿಸಿ ಒಬ್ಬಳನ್ನೇ ಇಳಿಸಿ, ಏನಿದು ನಮ್ಗೆ ಅವಮಾನ?
ಲವ್ ಸಣ್ಣ ಆಗಬೇಕು ಅಂತ ಎಷ್ಟು ಆಸೆ ಪಟ್ಟಳು ಬಿಡ, ಹೋಗ್ಲಿ.
ಸಣ್ಣ ಆಯ್ತಾ ಇದೆಯಾ ನಿಜವಾಗ್ಲೂ?
ಅವಮಾನ ಮಾಡ್ತಾರೆ. ಇವತ್ತಿಗೆ ಸಣ್ಣ ಆಗಿದೆ ಸಾಕು, ನಾಳೆಯಿಂದ ಆಗುವಂತೆ.
ಏ, ಇವತ್ತಿ ಸಣ್ಣ ಆಗಿಲ್ಲ, ಡಾಮ್ ಪಿಜ್ಜಾ ತಿನ್ಬಿಟ್ಟಿದೀನಿ.
ನಿನ್ನೆ ತಿನ್ನೊಂದವರು.
ನಾವು ಬರೋ ಅಷ್ಟರಲ್ಲಿ 1 ಅವರ್ ಮುಚ್ಕೊಂಡು ರೆಡಿ ಆಗಿರಿ. ನಾವು ಬಂದ ತಕ್ಷಣ ರೆಡಿ ಆಯ್ತೀವಿ.
ನಾವ್ ಏನ್ ರೆಡಿ ಪಡಿ, ನೋ ರೆಡಿ ಪಡಿ, ನಥಿಂಗ್.
ಏನ್ ಮಾಮೂಲಿ ಬಟ್ಟೆ ಚೇಂಜ್ ಮಾಡ್ತೀವಿ.
ಪಡಿ
Will come as we are.
ಪಡಿ. ಗೈಸ್, ಬ್ಯಾಡ್ಮಿಂಟನ್ ಮುಗಿಸ್ಕೊ ಬಂದಮೇಲೆ ಈಗ ನಾವು ಒಂದು ಫ್ರೆಂಡ್ ಮದುವೆ ನಾಳೆ ಇದೆ, ನಾಳೆ ನಾಡಿದ್ದು.
ನಿಂಗೆ ನೋಡಿದ್ವಿ ಆಗಿರೋದು.
ಎಸ್, ಇವತ್ತು ಸಂಗೀತಿಗೆ ಹೋಗ್ತಾ ಇದೀವಿ ನಾವು.
ಎಸ್, ಸೊ ಸಂಗೀತಗೆ ಈ ಥರ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಮ್ಮ ಜೊತೆಗೆ ನಮ್ಮ ಗ್ಯಾಂಗು, because ನನ್ನ ಕ್ಲಾಸ್ಮೇಟ್ ಮದುವೆ, ಸೊ ನಮ್ಮ ಗ್ಯಾಂಗ್ ಎಲ್ಲ ಹೋಗ್ತಾ ಇದ್ದೀವಿ. ಎಲ್ಲರೂ ಇನ್ವೈಟ್ ಮಾಡಿದ್ದಾರೆ.
ಇವ್ರ ಕ್ಲಾಸ್ಮೇಟ್ ಮದ್ವೆಗೆ ನಾವು ದಂಪತಿಯಾಗಿ ಹೋಗ್ತಾ ಇದೀವಿ.
ಎಸ್, ಸೊ
ನನ್ನ ಕರ್ಕೊಬಾ ಅಂತ ಹೇಳಿದಾರೆ, ಅದಕ್ಕೆ.
ಎಸ್, ನಾನು ಇವ್ರು ಕರ್ಕೊಬ ಅಂತಂದ್ರೆ ಕರ್ಕೊಂಡು ಹೋಗಿ ಹೋಗಿದ್ದೀನಿ ಆಬ್ವಿಯಸ್ಲಿ. ಅದು ನಾವೆಲ್ಲಿ ಇರ್ತೀವಿ ಅಲ್ಲಿ ಇರಬೇಕು ಅಷ್ಟೇ. ಸೊ ಬನ್ನಿ, ಸಂಗೀತ ಎಲ್ಲ ಹೆಂಗಾಗುತ್ತೆ, ಏನು ಕಾರ್ಯಕ್ರಮ ಎಲ್ಲ ತೋರಿಸ್ತೀವಿ. ನಾವು ಹೋಗಿ ಬರೋ ತನಕ ಗಗನ್ ಅವರಮ್ಮ ಟಿವಿ ನೋಡಿಕೊಂಡು ಚಿಲ್ ಮಾಡ್ತಾ ಇರ್ತಾರೆ ಒಬ್ಬರೇ.
ಹೋಗೋಣ. ಅಮ್ಮ ಟಿವಿ ನೋಡ್ಕೊಂಡು
ನಾವು ಬೇಗ ಹೋಗಿ ಬೇಗ ಬರ್ತೀವಿ.
ಊಟ ಮಾಡಿ ಮನೆ ಕಣ್ಣೀರಿ ಬೇಕಿದ್ರೆ ಬರ್ತೀವಿ, 10 ಗಂಟೆ ಅಷ್ಟೊತ್ತಿಗೆ ಬರ್ತೀವಿ.
ಗೈಸ್, ನಾವೀಗ ಪ್ಲಾನೆಟ್ ಅರ್ತ್ ಅಕ್ವೇರಿಯಂ ಅಂತ ಇದೆ ಮೈಸೂರಲ್ಲಿ, ಅಲ್ಲಿ ಬಂದಿದ್ದೀವಿ. ಅಲ್ಲೇ ನಡೀತಾ ಇರೋದು.
ಅಲ್ಲೇ ನಡೀತಾ ಇರೋದು ಸಂಗೀತ.
ನನ್ನ ಫ್ರೆಂಡ್ ಶಿಲ್ಪಾ ಅಂತ ಗೈಸ್, ನಮ್ಮ ಕ್ಲಾಸ್ಮೇಟು, ನಮಗೆ ಉದಯ್, ಶೌರ್ಯ, ಶಿವಕುಮಾರ್ ಎಲ್ಲರಿಗೂ. ಸೊ ಅವಳ ಮದುವೆ ಸಂಗೀತ ಬಂದಿದ್ದೀವಿ.
ನಂಗೆ ಇವರಿಂದ ಫ್ರೆಂಡು.
ಇವರೇ ನೋಡಿ, ಮಧು ಜೋಡಿ ತೋರಿಸ್ಬಿಡ್ತೀವಿ, ಹೊಸ ಮದುವೆ ಜೋಡಿ. ಇವಳೇ ನನ್ನ ಫ್ರೆಂಡ್ ಶಿಲ್ಪಾ ಅಂತ.
ಇವರೇ ಶಿಲ್ಪಾ ಅಂಡ್ ಅಕ್ಷಯ್. ಆಗ್ಲೇ ಪರ್ಫಾರ್ಮೆನ್ಸ್ ಸ್ಟಾರ್ಟ್ ಆಗೋಯ್ತು, ಅವಳೇ ಡ್ಯಾನ್ಸ್ ಮಾಡ್ತಾಳ ಅನ್ಸುತ್ತೆ.
ಲೈಟ್ ಇಲ್ಲ, ಬನ್ನಿ ಹೋಣ. ಮೇ ಬಿ
इकलौता रास्ता है मेरा सामने,
ಇಲ್ಲ, ಇಲ್ಲಿ ನೋಡ್ರ ಜಿಂಕ ಜಿಂಕ. ಗೈಸ್, ಇದು ಮಿನಿ ಝೂ ತರ. ಸೊ ಇಲ್ಲಿ ಪ್ರಾಣಿಗಳಿದೆ, ನೀವು ಬಂದು ನೋಡ್ಬೋದು, ಎಕ್ಸ್ಪ್ಲೋರ್ ಮಾಡ್ಬೋದು. ಜಿಂಕ ಜಿಂಕ ಜಿಂಕೆ.
ಗೈಸ್, ಅಲ್ಲೆಲ್ಲ ಪರ್ಫಾರ್ಮಿಂಗ್ ಅದೇ ನಡೀತಾ ಇದೆ.
ಏ, ಅಂಗೋರ.
ಕುರಿ ಕುರಿ ತರ ಐತೆ.
ನಾವು ಪಾರ್ಕ್ ಇರೋದ್ರಿಂದ ಇದು
ರ್ಯಾಬಿಟ್ ಅದು.
ಹ್ಮ್.
ಅದು ಇಲ್ಲಿನಾ?
ಗಿನಿಯಾ ಪಿಗ್ಗು,
ಏ ಪಿಗ್ ಅಲ್ಲ, ಇಲಿನೇ ಅದು.
ಗಿನಿಯಾ ಪಿಗ್ ಅದು.
ಅದ್ರ ಹೆಸರು ಪಿಗ್ ಅಂತ.
ಪಿಗ್ ಪಿಗ್ ಹೆಂಗಂದ್ರು ಪಿಗ್ ಪಿಗ್
ಹಾಯ್ ಕ್ಯೂಟಿ ಪೈ, ಬನ್ನಿಲಿ. ಅರ್ರ ನಾಲ್ಕು ಮುಗ ನಾಲ್ಕು ಮುಗ ನಾಲ್ಕು ಮುಗ, ಅರ್ರ ನಾಲ್ಕು ಮುಗ ನಾಲ್ಕು ಮುಗ ನಾಲ್ಕು ಮುಗ ನಾಲ್ಕು ಮುಗ.
ಆಗದೀಗ.
ನೋಡಿ, ಈ ತರ ಕೋಳಿಗಳೆಲ್ಲ ಇದೆ.
ಕೋಳಿಗಳು ಮಗ, ಕೋಳಿ ನಾಟಿ ಕೋಳಿ ಕೊಯ್ತೀನಿ ಬಿಡು.
ನೋಡಕ್ಕಷ್ಟೇ. Chinese ring necked pheasant.
ಕೆಳಗಡೆ ಓಡಾಡ್ತಾವೆ ಕಣೋ.
Low, patient ಅಂತ ಕಣ ಇದು.
ಅವೆಲ್ಲ ಮಾತಾಡ್ಬಾರ್ದು ಕಣ. ಕಾರ್ತಿಕ್ ಮಾಸ, ಕಾರ್ತಿಕ್ ಮಾಸನಾಗೆಲ್ಲ ಮಾತಾಡ್ಬಾರ್ದು.
ಲೋ, ಪೇಷಂಟ್ ಅಂತ ಇದು.
ಪೇಸೆಂಟ್ ರಂಗ,
ಪ್ರೆಸೆಂಟ್ಸ್.
ಪೇಸೆಂಟ್ ರಂಗ, ಪೇಸೆಂಟ್ ರಂಗ.
ಇದು ನೋಡು, ಬೆಳ್ಳಿ ಬೆಳ್ಳಿಯ.
ಪೆಸೆಂಟ್, ಸಿಲ್ವರ್ ಪೇಸೆಂಟ್ ಇದು.
ಓ,
ಬೆಳ್ಳಿ ಬೆಳೆಯ ಅಂತ ಇದ್ರ ಹೆಸರು.
ಏಯ್, see the quality of iPhone.
C.
ನಿಮ್ಗೇನ್ ಗೊತ್ತು, ಬೆಳಗ್ಗೆಯಿಂದ 1,000 ಜನ ನೋಡ್ಕೊಂಡು ಹೋಗ್ತಾರೆ ನಮ್ಗೆ.
ಏನ್?
ಇಲ್ಲಿ ನೋಡಿ, ಎಲ್ಲೋ ಅನಾಕೊಂಡ.
ಇಲ್ಲಿ ನೋಡಿ, ಹಿಂಗ್ ಹಾಕೊಂಡ್ ಹಿಂಗ್ ಮಲ್ಕೊಂಡೈತೆ.
ಎಲ್ಲೋ ಅನಕೊಂಡ.
ಇಲ್ಲಿ ಎಲ್ಲೋ ಅಲಕಂಡಲ್ಲ ಇಬ್ಲು.
ಈ ಕಡೆ ಚೂಡಂಡಿ. ಅಯ್ಯೋ, ಸಾರಿ ಗೈಸ್, ಹಾವು ಇಷ್ಟ ಇಲ್ಲದವ್ರು ಭಯ ಪಟ್ಕೋಬೇಡಿ. ನೋಡಿ, ಅನಾಕೊಂಡ ಇದನ್ನ ಕತ್ಕೆಲ್ಲ
ಆಯ್ತದೆ ಬರ.
ಇಲ್ಲಿ ನೋಡ, ಅದೇನ್ ಬಂದ್ಬಿಡಲ್ಲ ನೋಡು, ಅಲ್ಲಿ ಮಲ್ಕೊಂಡೈತೆ.
ಹಾಕೋಬೋದು. ಅಲ್ಲ, ಇದನ್ನ ಕತ್ಕೆಲ್ಲ ಹಾಕೋ ಫೋಟೋ ತಗ್ಸ್ಕೋಬೋದು ಗೈಸ್, ಅದಕ್ಕೆ ಇರೋದು ಇಲ್ಲಿ.
ಹೆಂಗ್ ನೋಡ್ತಾಳೆ ಅವಳು ಎದ್ರಕೊಂಡು.
ನೀವು ನೋಡಲ್ಲ ಅಂದ್ರೆ ನೋಡಿ ಹೆಂಗ್ ಬರ್ತಾನೆ.
ಹೆಂಗ್ ನೋಡ್ತಾಳೆ
ಬಂದ್ಬಿಡು.
ನೋಡ. ಇದ್ಯಾಕ
ಅದು ಒಳಗೈತೆ, ಎದ್ರುಕೋತವ್ರ ಹುಡುಗ.
ಎಷ್ಟ್ ಚೆನ್ನಾಗ್ ಮನ್ಗೈತೆ.
ನಮ್ಗೆ ಇವತ್ತು ಅದನ್ನ ಇವತ್ತು ಕೊಡ್ಲಿಲ್ಲ ಅದನ್ನ.
ಅವ್ನು ಶೆಡ್ಡಿಂಗ್ ಅಲ್ಲಿ ಇತ್ತು. ನಾವು ಲಾಸ್ಟ್ ಟೈಮ್ ಬಂದಾಗ ಗೈಸ್ ಒಂಥರ ಬಂದಿವಿ, ಶೆಡ್ಡಿಂಗ್ ಅಲ್ಲಿ ಇತ್ತು.
ಕೊಡ್ಲಿಲ್ವಾ? ನಾನು ಹೊಂಟೋಯ್ತಾ ಇದ್ದೆ ಸುಸು ಮಾಡ್ಕೊಂಡು.
ಈಗ ನೋಡ್ಬೇಕಾಯ್ತು ಆಕ್ಚುಲಿ ಅವರು.
Make people think your statue.
ಇಲ್ಲ, ಪ್ಲಾಸ್ಟಿಕ್ ತರನೇ ಐತಲ್ಲ ಮಗ ಇದು.
ಪ್ಲಾಸ್ಟಿಕ್ ಏನು?
ಹೆಂಗ್ ಹಿಡ್ಕೊಳ್ಳೋದ್ ಮಗ ಇದನ್ನ ಭಯ ಇಲ್ದೆ?
ಅವರು ಅದನ್ನೆಲ್ಲ ತೆಗ್ದ್ಬಿಟ್ಟು ತೋರ್ಸಿದ್ರು, ಅದ್ರ ಮೇಲ್ಗಡೆ ಪೊರೆ ಬಂದಿತ್ತಲ್ಲ ಅದನ್ನೆಲ್ಲ.
ನಾವೇನ್ ನೋಡಕ್
ಲೋ, ಕತ್ ಮೇಲೆ ಹಾಕ್ಸ್ಕೊಳೋ ಉದಯ್, ಹಾಕ್ಸ್ಕೋ ಕತ್ ಮೇಲೆ, ಕತ್ ಮೇಲೆ ಹಾಕ್ಸ್ಕೋ.
ಅದನ್ನ ಕೊಡೋರು ಅವತ್ತು ಶೆಡ್ಡಿಂಗ್ ಅಲ್ಲಿ ಇತ್ತಂತ ಕೊಡ್ಲಿಲ್ಲ ನಮ್ಗೆ.
ನೋಡ, ಒಂಚೂರು ಇಷ್ಟ ನೋಡಿ, ನಾನು 2 ಇಂಚ್ ನೋಡಿದೆ ಅಷ್ಟೇ.
ಹಚ್ಚಿದ್ರೆ ಅದ್ ಬಿಡಲ್ಲ.
ಲೋ, ಈ ಬಾತುಗಳನ್ನೆಲ್ಲ ತಗೋಗಿ ಏನ್ ಮಾಡ್ತೀವಿ?
ಬಾತುಗಳ ತಗೊಂಡು MBBS ಮಾಡ್ತಾವ ಅಂತಿದ್ವಿ.
ಬಾತ್ಗಳೆಲ್ಲ ತಗೋಗಿ
ಇಂಜಿನಿಯರಿಂಗ್ ಕಾಲೇಜ್ ಸೇರ್ಸಿ ಕಂಪ್ಯೂಟರ್ ಓದ್ಸವ ಅಂತೀವಿ. ಹೇಳಿದ್ದೆ ಡೈಲಾಗ್ ಏಳಿ ಏಳಿ ಏಳಿ.
ಕಾಲೇಜ್ ಸೇರ್ಕೋದ್ರೆ ಯಾರು ಕಂಪ್ಯೂಟರ್ ಹಚ್ತೀರಾ?
ಏನಾಯ್ತು?
ಕಂಪ್ಯೂಟರ್ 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 ಬೇಡವಾ? ಎಲೆಕ್ಟ್ರಾನಿಕ್ಸ್ ಓದಿ, ಎಲೆಕ್ಟ್ರಾನಿಕ್ಸ್.
ಲೋ, ಅವ್ರ ಭಾಷೆಯಲ್ಲಿ ಡಿ ಬಾಸ್ ತರ ಬೈತಾವ್ ನೋಡಿ.
ಅದೊಂದು ಆಯಿ ಒಂದು
ನೋಡಿ, ಇವಳೆ ಬ್ರೈಡು, ನಮ್ಮ ಫ್ರೆಂಡ್ ಶಿಲ್ಪಾ ಅಂತ. ಎಲ್ಲಿ ಕಲ್ತ್ಕೊಂಡ್ ಬಂದೈತ್ನಾ?
ಡ್ಯಾನ್ಸ್ ಎಷ್ಟು ದಿನ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದೆ ಹೇಳು?
ನಿಜ ಹೇಳ್ಬೇಕಾ ಸುಳ್ಳು ಹೇಳ್ಬೇಕಾ?
ನಿಜ ಹೇಳು. ಏನ್ ಸ್ಟೇಜ್ ಮೇಲೆ ಇದೆಯಾ? ನಾವೇನ್ ಎಮ್ಮೆಗಳ?
ನಿಜ ಹೇಳ್ಬೇಕಂದ್ರೆ ಗ್ರೂಪ್ ಡ್ಯಾನ್ಸ್ ನಿನ್ನೆ ಮಿಡ್ ನೈಟ್
ಶಬಾಷ್, ಜೋರ ಚಪ್ಪಾಳೆ ಚಪ್ಪಾಳೆ ನಿನಗೋಸ್ಕರ.
ಜೋರ ಜೋರ ಚಪ್ಪಲಿ ಹೊಡೆಯಲ್ಲ.
ನಾಳೆ ಎಲ್ಲ ರೆಡಿನಾ ರಿಸೆಪ್ಷನ್ಗೆ?
ನಾಳೆ ನಾಳೆ ಕುಣಿತೀರಾ?
ನಾಳೆ ಇಲ್ಲ, ಅವ್ರು ಇನ್ನೂ ಇವೆಂಟ್ ಮಾಡ್ತಾನೆ ಅವ್ರೆ. ಟೈಮ್ ಆಯಿತು 10:15. ಸೊ ನಾವು ಊಟ ಮಾಡೋಣ ಅಂತ ಬಂದಿದ್ದೀವಿ. ಹಾಂ ಶಿವಕುಮಾರ್, ಸೈಡಿಗೆ ಬನ್ನಿ. ನೀವು ಬಂದಿರೋದೇ ಗೊತ್ತಿಲ್ಲ ನಮ್ಮ ಬ್ಲಾಗಲ್ಲಿ.
ಕಷ್ಟಪಟ್ಟು ಮದ್ವೆ ಗಂಡೆ ಊಟ ಬಡ್ಸಕ್ ಬಂದ್ಬಿಟ್ಟಿದ್ದಾರೆ.
ಇವರೇ ನೋಡಿ ಗ್ರೂಮು ಪಾಪ, ಇವರೇ ಊಟ ಬಡ್ಸಕ್ ಬಂದಿದ್ದಾರೆ. ಸೋ ಮಚ್ ಎಫರ್ಟ್ಸ್ ಬ್ರೋ. ಮದ್ವೆ ಅಂದ್ರೆ ಇನ್ನೆಲ್ಲ ಇನ್ನೂ ಜಾಸ್ತಿ ಇರುತ್ತೆ ಮದ್ವೆ ಆದ್ಮೇಲೆ.
ಸಂಗೀತ ಎಲ್ಲ ಮುಗೀತು, ಇವತ್ತಿನ ದಿನಾನು ಮುಗೀತು.
ಇವತ್ತಿನ ದಿನ ಹಿಂಗಿತ್ತು. ಆ್ಯಂಡ್ ಇವತ್ತು ನಾವು ಒಂದು ಪ್ರ್ಯಾಂಕ್ ಮಾಡಿದ್ದೀವಿ. ಆ
ಇವತ್ತಿಗೆ 3 ವಿಡಿಯೋ ಮಾಡಿದೀವಿ.
ಪ್ರ್ಯಾಂಕ್ ನೆಕ್ಸ್ಟ್ ವಿಡಿಯೋ ಬರುತ್ತೆ. ಏನು ಪ್ರ್ಯಾಂಕು, ಯಾರಿಗೆ ಪ್ರ್ಯಾಂಕ್ ಮಾಡಿದ್ವಿ, ಏನು ಪ್ರ್ಯಾಂಕ್ ಮಾಡೋದು ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಮಿಸ್ ಮಾಡದೆ ಆ ಪ್ರ್ಯಾಂಕ್ ವಿಡಿಯೋ ಚೆಕ್ ಮಾಡಿ. ಆ್ಯಂಡ್ ಈ ವಿಡಿಯೋನ
ಅಂಡ್ ನೆಕ್ಸ್ಟ್ ವ್ಲಾಗ್ ಕೂಡ ಚೆಕ್ ಮಾಡಿ. ನೆಕ್ಸ್ಟ್ ಎಲ್ಲ ವ್ಲಾಗ್ಸ್ ನಿಮಗೆ ಫನ್ ಫಿಲ್ಡ್ ವ್ಲಾಗ್ಸ್.
ಈ ವೀಕಲ್ಲಿ ಎಲ್ಲ ವ್ಲಾಗ್ಸ್ ಚೆಕ್ ಮಾಡಿ ಗೈಸ್. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಬಾಯ್.